ಏನಪ್ಪಾ ಅಂತಂದ್ರೆ ಸಹಜವಾಗಿ ಒಂದ್ ಕಡೆ ಪಕ್ಷದ ಹಿತದೃಷ್ಟಿಯಿಂದ ಪುನರ್ರಚನೆ ಸದ್ಯಕ್ಕೆ ಬೇಡ. ಏನಾದ್ರೂ ಕೂಡ ನಾವು ಪಕ್ಷವನ್ನ ಸರಿಯಾಗಿ ಮುನ್ನಡೆಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಸೊ ಈಗ ಪಕ್ಷ ಬಹಳ ಅದ್ಭುತವಾಗಿ ನಡೀತಾ ಇದೆ. ಮುಂದಿನ ಚುನಾವಣೆ ಸಂದರ್ಭದಲ್ಲಿ ನಮಗೆ ಎಫೆಕ್ಟ್ ಬೀಳಬಾರ್ದು ಅಂತಂದ್ರೆ ಯಾವುದೇ ಕಾರಣಕ್ಕೂ ಪುನರ್ರಚನೆ ಮಾಡಬಾರ್ದು. ಸಚಿವ ಸಂಪುಟ ಪುನರ್ರಚನೆ ಮಾಡಿದಂಥ ಸಂದರ್ಭದಲ್ಲಿ ಸಹಜವಾಗಿ ಈಗಿರುವಂತ ಒಂದಿಷ್ಟು ಸಚಿವರಿಗೆ ಅಸಮಾಧಾನ ಉಂಟಾಗ್ಬಿಡುತ್ತೆ. ಯಾಕಂದ್ರೆ ಮುಂದಿನ ಅವ್ರದೇ ಕ್ಷೇತ್ರದಲ್ಲಿ ಗೆಲ್ಲೋದು ಬಹಳ ಕಷ್ಟ ಆಗ್ಬಿಡುತ್ತೆ. ನೋಡಪ್ಪ, 2.5 ವರ್ಷಗಳ ಕಾಲ ಸಚಿವ ಸ್ಥಾನ ಕೊಟ್ಟರು, ಆಮೇಲೆ ಕಿತ್ಕೊಂಡ್ಬಿಟ್ರು ಅಂತ ಈ ಮಾತುಗಳು ಕೇಳಿಬರುತ್ತೆ. ಅವರ ಕಾರ್ಯಕರ್ತರು ಕೂಡ ರೊಚ್ಚಿಗೆದ್ದು ಬಿಡ್ತಾರೆ. ಸೊ ಅದಕ್ಕೋಸ್ಕರ ಬೇಡ, ಈಗ ಯಥಾಸ್ಥಿತಿ ಮುಂದುವರಿಸಿಕೊಂಡು ಹೋದ್ರೆ ಒಂದ್ ಕಡೆ ಉತ್ತಮ. ಸೊ ಏನೇನ್ ಕತೆ ಆಗ್ತಾ ಇದೆ ಅಂತಂದ್ರೆ, ಪ್ರಮುಖವಾಗಿ ಯಾರ್ಯಾರಿಗೆ ಯಾವ್ಯಾವ ಸಚಿವ ಸ್ಥಾನವನ್ನ ಕೊಟ್ಟಿದ್ದೀರಾ, ಏನ್ ಕತೆ, ಯಾವ ರೀತಿಯಾಗಿ ಅಧ್ಯಕ್ಷ ಸ್ಥಾನವನ್ನ ನಿಭಾಯಿಸ್ತಾ ಇದ್ದೀರಾ, ಅದೇ ರೀತಿಯಾಗಿ ಯಥಾವತ್ತಾಗಿ ಹೋಗ್ಬಿಡ್ಲಿ. ಸೊ ಎಲ್ಲವೂ ಕೂಡ ಉತ್ತಮವಾಗಿ ಹೋಗ್ಬೇಕು ಅಂತಂದಾಗ, ನಾವೆಲ್ಲರೂ ಕೂಡ ಉತ್ತಮವಾಗಿ ಇರಬೇಕು ಅಂತಂದಾಗ, ಪಕ್ಷದಲ್ಲಿ ಯಾವುದೇ ರೀತಿಯಾದಂಥ ಗೊಂದಲಗಳು ಆಗಬಾರ್ದು ಅಂತಂದ್ರೆ ಈಗ ಯಥಾಸ್ಥಿತಿಯನ್ನ ಮುಂದುವರಿಸ್ಕೊಂಡು ಹೋಗ್ಲೇಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆ ಅಂತಂದ್ರೆ 2028ರ ಚುನಾವಣೆ ಹತ್ರ ಬರ್ತಾ ಇದೆ. ಪಕ್ಷವನ್ನ ಯಾವ ರೀತಿಯಾಗಿ 2023ರಲ್ಲಿ ಅಧಿಕಾರಕ್ಕೆ ತಂದ್ರೆ, ಬಹುಮತ ತರುವ ಮೂಲಕ ಪಕ್ಷವನ್ನ ರಚನೆ ಮಾಡಿದ್ರೆ, ಒಂದು ಕಡೆ ಸರ್ಕಾರವನ್ನ ರಚನೆ ಮಾಡಿದ್ರೆ, ಅದೇ ರೀತಿಯಾಗಿ 2028ರಲ್ಲೂ ಕೂಡ ಸರ್ಕಾರವನ್ನ ರಚನೆ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಯಥಾಸ್ಥಿತಿಯಾಗಿ ಮುಂದುವರೆದ್ರೆ ಬಹಳಷ್ಟು ಉತ್ತಮ ಅನ್ನುವಂಥ ಲೆಕ್ಕಾಚಾರ. ಈಗ ಸಮಯ ಬಂದಾಗ ಎಲ್ಲರೂ ಕೂಡ ಕೂತ್ಕೊಂಡು ಚರ್ಚೆ ಮಾಡೋಣ. ಯಾಕಂದ್ರೆ ಇನ್ನೂ ಕೂಡ ಅಂತ ಸಮಯ ಬಂದಿಲ್ಲ, ಪಕ್ಷದಲ್ಲಿ ಮನೆಗೊಂದು ಮೂರು ಬಾಗಿಲು ಆಗಿಲ್ಲ ಇಲ್ಲಿ. ಸೊ ಅದಕ್ಕೋಸ್ಕರ ಕೂತ್ಕೊಂಡು ಒಂದಿಷ್ಟು ಚರ್ಚೆ ಮಾಡೋಣ, ಏನಾಗಿದೆ, ಏನ್ ಕತೆ, ಯಾರ್ಯಾರಿಗೆ ಅಸಮಾಧಾನ ಆಗಿದೆ, ಯಾರ ಅಸಮಾಧಾನ ಎದ್ದಿದ್ದಾರೆ, ಯಾವ ಬಣದಲ್ಲಿ ಗುರುತಿಸಿಕೊಂಡಿದ್ದಾರೆ, ಅವರ ಬಗ್ಗೆಯೂ ಕೂಡ ಒಂದಿಷ್ಟು ಚರ್ಚೆ ಮಾಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಲಹೆಯನ್ನು ಕೊಡುವಂತ ಕೆಲಸ ಮಾಡಿದ್ದಾರೆ. ಅದರ ಜೊತೆಗೆ ಯಾರನ್ನ ಉಳಿಸ್ಕೊಳ್ಬೇಕು, ಯಾರನ್ನ ಕೈ ಬಿಡಬೇಕು ಅನ್ನೋ ಬಗ್ಗೆಯೂ ಕೂಡ ಪರಿಶೀಲನೆ. ಪ್ರಮುಖವಾಗಿ ಹೊಸಬರನ್ನ ಒಂದು ರೀತಿಯಾಗಿ ಮೊದಲ ಆದ್ಯತೆ ಕೊಡಬೇಕಾಗಿರುವಂಥದ್ದು. ಹಳಬರು ಸಾಕಷ್ಟು ವರ್ಷಗಳಿಂದ ಇದ್ದಾರೆ, ಸಚಿವ ಸ್ಥಾನ ಅನುಭವಿಸಿದ್ದಾರೆ, ಅವ್ರಿಗೂ ಕೂಡ ಒಂದಿಷ್ಟು ಅಧಿಕಾರ ಮಾಡುವಂತ, ಯಾಕಂದ್ರೆ ಮೊದಲನೇ ಬಾರಿಗೆ ಶಾಸಕರಾಗಿ ಒಂದ್ ಕಡೆ ವಿಧಾನಸೌಧಕ್ಕೆ ಬಂದಂತ ಸಂದರ್ಭದಲ್ಲಿ, ಶಕ್ತಿ ಸೌಧಕ್ಕೆ ಬಂದಂತ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಒಂದ್ ಕಡೆ ಸಚಿವ ಸ್ಥಾನ ಸಿಗಬೇಕು ಅನ್ನುವಂಥ ಒಂದಿಷ್ಟು ಆ ನಂಬಿಕೆ ಇರುತ್ತೆ. ಆ ಭಾಗದ ಕಾರ್ಯಕರ್ತರಿಗೂ ಕೂಡ ಹೌದಪ್ಪ, ನಮ್ಮ ನಾಯಕರಿಗೂ ಕೂಡ ಒಂದ್ ಕಡೆ ಸಚಿವ ಸ್ಥಾನ ಸಿಕ್ಕಿದೆ, ಏನೇ ಕೆಲಸ ಆದ್ರೂ ಕೂಡ ಬಹಳಷ್ಟು ಈಸಿ ಆಗುತ್ತೆ, ಏನೇ ಅಭಿವೃದ್ಧಿ ಆಗಿರ್ಬೋದು, ನಮ್ಮ ಭಾಗ ಆಗಿರ್ಬೋದು, ಎಲ್ಲವೂ ಕೂಡ ಅಭಿವೃದ್ಧಿ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರುತ್ತೆ. ಸೊ ಯಾರನ್ನ ಉಳಿಸ್ಕೊಳ್ಬೇಕು, ಯಾರನ್ನ ಕೈ ಬಿಡಬೇಕು ಅನ್ನೋದ್ರ ಬಗ್ಗೆ ಕೂಡ ಸಿಎಂ ಸಿದ್ದರಾಮಯ್ಯನವರು, DCM DK Shivakumar ಅವರು ಕೂತ್ಕೊಂಡು ಒಂದಿಷ್ಟು ಪಟ್ಟಿಯನ್ನ ಫೈನಲ್ ಮಾಡಬೇಕು. ಅವರು ಇವರು ಇರಬೇಕು ಅಥವಾ ಇವರು ಇರಬಾರ್ದು ಅನ್ನೋದ್ರ ಬಗ್ಗೆ ಕೂಡ ಫೈನಲ್ ಮಾಡಬೇಕು. ಸೊ ಈಗ ರಾಹುಲ್ ಗಾಂಧಿ ಜೊತೆ ಚರ್ಚಿಸಿ ನಿರ್ಧಾರ ಮಾಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ AICC ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ, ನಮ್ಮ ಹೈಕಮಾಂಡ್ ನಾಯಕರಂತ ಇದ್ದಾರೆ, ಸೂಪರ್ ಹೈಕಮಾಂಡ್ ನಾಯಕರಂತ ಇದ್ದಾರೆ. ಸೊ ಅವರ ಜೊತೆಗೆ ಕೂತ್ಕೊಳ್ಳೋಣ, ಸರಿಯಾದಂಥ ರೀತಿಯಾಗಿ ಪ್ಲಾನ್ ಮಾಡೋಣ. ಸೊ ಪ್ಲಾನ್ ಮಾಡಿಕೊಂಡು ಚರ್ಚೆ ಮಾಡಿಕೊಂಡು ಏನಾಗಬೇಕು, ಏನ್ ಕತೆ, ಪಕ್ಷ ಯಾವ ರೀತಿಯಾಗಿ ಇರಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಚರ್ಚೆ ಮಾಡೋಣ ಅಂತ ಬಹಳ ಸ್ಪಷ್ಟವಾಗಿ ಇದೀಗ ಹೇಳಿರುವಂಥದ್ದು. ಎಸ್, ಸಿಎಂ ಮನವಿ ಏನಿದೆ ಒಂದ್ಸರಿ ಗಮನಿಸ್ಬಿಡಿ ನೋಡಿ.
ಸಿಎಂ ಅವರು ಕೂಡ ಮನವಿ ಮಾಡಿಕೊಂಡ್ರು. AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರ ಹತ್ರ ಸುದೀರ್ಘವಾಗಿ ಒಂದು ಸಭೆ ಆಯ್ತಲ್ಲ, ಆ ಸಂದರ್ಭದಲ್ಲಿ ಸಾಕಷ್ಟು ಮನವಿ ಮಾಡ್ಕೊಂಡಿದ್ದಾರೆ. ಒಂದು ಕಡೆ ಈಗಾಗಲೇ ಶಾಸಕರು ಹೇಳಿದಾಗೆ ಒತ್ತಡವನ್ನ ಹೇರ್ತಿದ್ದಾರೆ, ನಮಗೂ ಸಚಿವ ಸ್ಥಾನವನ್ನ ಕೊಡಿ, ನಾವು ಕೂಡ 2.5 ವರ್ಷ ನಿಭಾಯಿಸ್ಕೊಂಡು ಹೋಗ್ತೇವೆ. ಒಂದು ಕಡೆ ಸಚಿವ ಸಂಪುಟ ಪುನರಚನೆ ಒತ್ತಡ ಕೂಡ ಕೇಳಿ ಬರ್ತಾ ಇದೆ, ಇದಕ್ಕೆ ನಾನೇನ್ ಹೇಳಿ, ನೀವು ಹೇಳಿದ್ರೆ ನಾನು ಖಂಡಿತವಾಗ್ಲೂ ಸಚಿವ ಸಂಪುಟ ಪುನರಚನೆ ಮಾಡ್ತೀನಿ ಅನ್ನುವಂಥದ್ದು ಮನವಿ ಮಾಡ್ಕೊಂಡಿದ್ದಾರೆ. ಸೊ ಸರ್ಕಾರ ಅಧಿಕಾರಕ್ಕೆ ಬಂದು ಈಗಾಗಲೇ 2.5 ವರ್ಷ ಆಗಿದೆ. ಸಂಪುಟದಲ್ಲಿ ಇತರೆ ಸಮರ್ಥರಿಗೂ ಕೂಡ ಅವಕಾಶವನ್ನ ಮಾಡಿಕೊಡ್ಬೇಕು. ಈಗಾಗಲೇ ಒಂದು ಕೆಲವೊಂದಿಷ್ಟು ಶಾಸಕರು ಆಕಾಂಕ್ಷಿಗಳಿದ್ದಾರೆ, ಸಚಿವ ಆಕಾಂಕ್ಷಿಗಳಿದ್ದಾರೆ. ಸೊ ಅವರಲ್ಲಿ ಕೆಲವೊಬ್ಬರಿಗೆ ಸಂಪುಟದಲ್ಲಿ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ಕೂಡ ಅವರು ಬಿಗಿಪಟ್ಟನ್ನ ಹಿಡಿದಿದ್ದಾರೆ. ಸೊ ಹಾಗೆ ಕೆಲವರನ್ನ ಕೈ ಬಿಟ್ಬಿಟ್ಟು ಹೊಸಬರಿಗೆ ಅವಕಾಶ ಕೊಡೋಣ, ಅಂದ್ರೆ ಈಗಿರುವಂತಹ ಸಚಿವರು ಯಾರು ಸರಿಯಾಗಿ ವರ್ಕ್ ಮಾಡ್ತಾ ಇಲ್ಲ, ಯಾರು ಸರಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇಲ್ಲ, ಅವರ ಕ್ಷೇತ್ರದಲ್ಲಿ ಶಾಸಕರನ್ನ ಸರಿಯಾಗಿ ಒಂದು ರೀತಿಯಾಗಿ ಸ್ಪಂದಿಸ್ತಾ ಇಲ್ಲ, ಅಲ್ಲಿರುವಂತಹ ಜನಗಳ ಅಹವಾಲನ್ನ ಕೇಳ್ತಾ ಇಲ್ಲ, ಅಭಿವೃದ್ಧಿ ಕಾರ್ಯವನ್ನ ಮಾಡ್ತಾ ಇಲ್ಲ, ಸುಮ್ಮನೆ ಬೇಕಾಬಿಟ್ಟಿಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ.
Yes yes hmm hmm hmm
ಈ ಹಿಂದೆ BR Patil ಅವರು ಎಷ್ಟರ ಮಟ್ಟಿಗೆ ಆರೋಪ ಮಾಡಿದ್ರು. ಸೊ ಅದೇ ರೀತಿಯಾಗಿ ಈಗ ಸಚಿವರಿಗೆ ಕೋಕ್ ಕೊಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ ಈ ಒಂದು ವಿಚಾರದಲ್ಲಿ. ಸೊ ಅಂತವರನ್ನ ಕೈ ಬಿಡಬೇಕು.
yes yes yes
ಈಗ ಶಾಸಕರನ್ನ ಈಗ ಯಾರಿದ್ದಾರೆ ನೋಡಿ ಸಚಿವ ಆಕಾಂಕ್ಷಿಗಳ ಲಿಸ್ಟ್ ನಲ್ಲಿ, ಅವ್ರಿಗೆ ಅಟ್ಲೀಸ್ಟ್ ಅವಕಾಶ ಮಾಡ್ಕೊಡೋಣ, ಅವರಾದ್ರೂ ಪಕ್ಷವನ್ನ ಉದ್ಧಾರ ಮಾಡ್ತಾರೆ ಅನ್ನುವಂತಹ ನಿಟ್ಟಿನಲ್ಲಿ ಮನವಿ ಮಾಡ್ಕೊಂಡಿದ್ದಾರೆ. ಒಂದು ಕಡೆ ರಾಹುಲ್ ಗಾಂಧಿ ಸಂಪುಟ ಪುನರಚನೆಗೆ ಒಪ್ಪಿಗೆ ಕೊಟ್ಟಿದ್ದಾರೆ.
ಹೌದು.
ಪಟ್ಟಿಯನ್ನ ಆದಷ್ಟು ಬೇಗ ಒಂದು ಪರಿಶೀಲನೆ ಮಾಡ್ತೀವಿ, ನಾವು ಪರಿಶೀಲಿಸ್ತೇವೆ, ವೆದರ್ ಕೊಡಬೇಕೋ ಬೇಡವೋ, ಈ ಶಾಸಕರು ಸೂಕ್ತಾನೋ ಇಲ್ವೋ ಅನ್ನುವಂಥದ್ದು ನಾವು ನಿರ್ಧಾರವನ್ನ ಕೈಗೊಳ್ಳೋದಕ್ಕೆ ಈ ರೀತಿಯಾಗಿ ಮನವಿ ಮಾಡ್ಕೊಂಡಿದ್ದಾರೆ.
ಹ್ಮ್ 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 ಎಸ್
ಟೈಮ್ ಕೊಡಿ, ಆದಷ್ಟು ಬೇಗ ನಾವು ಸಂಪುಟ ಪುನರಚನೆ ಮಾಡಿಬಿಟ್ರೆ ನಮಗೆ ಹೊಡೆತ ಬೀಳುತ್ತೆ, ಒಂದು ಸಮಯ ಅಂತಿರುತ್ತೆ, ಆ ಸಂದರ್ಭದಲ್ಲಿ ಮಾಡೋಣ ಅಂತ ಕೂಡ ಹೇಳಿರುವಂಥದ್ದು.
ಹೌದು. ಹ್ಮ್ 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 ಎಸ್, ಈಗ ಬಹಳ ಸ್ಪಷ್ಟವಾಗಿ ಒಂದು ರೀತಿಯಾಗಿ ಖರ್ಗೆ ಅವರು ಬಹಳ ಜಾಣ ನಡೆ ಇದೆಯಲ್ಲ, ನಿಜವಾಗ್ಲೂ ಕೂಡ ಅನ್ಸುತ್ತೆ. ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಜಾಣ ನಡೆ ನಿಜವಾಗ್ಲೂ ಕೂಡ. ನೋಡಿ, ಈ ಕಡೆ ಇವರಿಗೂ ಕೂಡ ಬೇಸರ ಆಗೋದಿಲ್ಲ, ಒಂದ್ ಕಡೆ CM Siddaramaiah ಅವರಿಗೂ ಕೂಡ ಬೇಸರ ಆಗೋದು ಬೇಡ, ಈ ಕಡೆ DCM DK Shivakumar ಅವ್ರನ್ನ ಕೂಡ ಬೇಸರ ಆಗೋದಿಲ್ಲ.
ಹೌದು,
ಯಾಕೆ ಅಂತಂದ್ರೆ ಸಂಪುಟ ಪುನರಚನೆ ಚೆಂಡೇನಿದೆಯಲ್ಲ, ಪ್ರಮುಖವಾಗಿ ಆ ಚೆಂಡನ್ನ ಪ್ರಮುಖವಾಗಿ ರಾಹುಲ್ ಗಾಂಧಿ ಅವರ ಅಂಗಳಕ್ಕೆ ಎಸೆದು ಬಿಟ್ಟಿದ್ದಾರೆ. ನೀವೇನಾದ್ರೂ ಮಾಡ್ಕೊಳ್ಳಿ, ಯಾಕಂದ್ರೆ ರಾಹುಲ್ ಗಾಂಧಿ ಅವರ ಮುಂದೆ ನೀವು ಇಟ್ಕೊಳ್ಳಿ, ರಾಹುಲ್ ಗಾಂಧಿ ಮುಂದೆ ನೀವೆಲ್ಲವೂ ಕೂಡ ಹೇಳ್ಬಿಡಿ, ಈ ಪುನರಚನೆ ಬೇಕಾ ಬೇಡವಾ ಅನ್ನುವಂಥದ್ದು ಸಂಪೂರ್ಣವಾಗಿ ನಿರ್ಧಾರ ಮಾಡುವಂಥದ್ದು ರಾಹುಲ್ ಗಾಂಧಿ ಅಂತ. ಸೊ ಇಲ್ಲಿ ಸೈಡ್ಲೈನ್ ಆಗುವಂತ ಕೆಲಸ ಮಾಡಿದ್ದಾರೆ. ಅದರ ಜೊತೆಗೆ ಆಕಾಂಕ್ಷಿತ ಶಾಸಕರ ಸಿಟ್ಟಿಗೆ ಒಂದ್ ಕಡೆ ಗುರಿಯಾಗೋದು ಕೂಡ ತಪ್ಪಿಸ್ಕೊಳ್ಳೋದಕ್ಕೆ ಖರ್ಗೆ ಅವರು ಸಾಕಷ್ಟು ಜಾಣ ನಡೆ. ಯಾರ್ಯಾರು ಈಗ ಆಕಾಂಕ್ಷಿಗಳಿದ್ದಾರೆ ಪ್ರಮುಖವಾಗಿ, ಸೊ ಅವರೆಲ್ಲ ಶಾಸಕರು ನೋಡಪ್ಪ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಹಿಂಗೆ ಹೇಳ್ಬಿಟ್ರು, ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಹಿಂಗ್ ಮಾಡ್ಬಿಟ್ರು, ನನಗೂ ಕೂಡ ಸಚಿವ ಸ್ಥಾನ ಸಿಗ್ತಾ ಇತ್ತು, ಅವರ ಸಂಪುಟದಲ್ಲಿ ನಾನು ಕೂಡ ಸಚಿವನಾಗಬಹುದಾಗಿತ್ತು, ಆದ್ರೆ ಅದೆಲ್ಲವೂ ಕೂಡ ನನ್ನ ಗುರಿ ಆಗಿತ್ತು, ಆದ್ರೆ ಶಾಸಕರ ಗುರಿಯನ್ನ, ಸಿಟ್ಟಿನ ಗುರಿಗೆ ನಾನು ತಪ್ಪಿಸ್ಕೊಳ್ಳೋದಕ್ಕೆ ಸಾಕಷ್ಟು ರೀತಿಯಾದಂಥ ಪ್ರಯತ್ನವನ್ನ ಪಡ್ತಾರೆ.
ಅದರ ಜೊತೆಗೆ ರಾಹುಲ್ ಗಾಂಧಿ ತೀರ್ಮಾನವೇ ಅಂತಿಮ ತೀರ್ಮಾನ ಅಂತಿದ್ದಾರೆ. ನೋಡಿ, AICC ಅಧ್ಯಕ್ಷ ಆಗಿದ್ರೂ ಕೂಡ ಪ್ರಮುಖವಾಗಿ ರಾಹುಲ್ ಗಾಂಧಿ ಅವರು ಏನು ಹೇಳ್ತಾರೆ ಅದೇ ಫೈನಲ್ ಆಗೋದು. ನಾವು ನೀವೇನ ಮಾತಾಡಿದ್ರು ಕೂಡ ನಡೆಯೋದಿಲ್ಲ ಅದು. ಅವ್ರು ಏನ್ ಮಾತಾಡ್ತಾರೆ ಅದನ್ನೇ ಒಂದು ಕಡೆ ರೀತಿಯಾದಂಥ ಫೈನಲ್ ಆಗುತ್ತೆ. ನನ್ನ ಪಾತ್ರ ಏನೂ ಇಲ್ಲ ಎಂಬುದು ಸಂದೇಶವನ್ನ ಪ್ರಮುಖವಾಗಿ ಇಲ್ಲಿ ಖರ್ಗೆ ಅವರು ನೀಡ್ತಾ ಇದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಿಂಗೆ ಅಂತಂದ್ರೆ ಇದರಲ್ಲಿ ನಮ್ದೇನು ಕೆಲಸ ಇಲ್ಲ ರೀ, ಅಧ್ಯಕ್ಷ AICC ಅಧ್ಯಕ್ಷ ಸ್ಥಾನ ಮಾಡಿಕೊಟ್ಟವ್ರೆ, ನಾವು ಕೂತ್ಕೊಂಡಿದ್ದೀವಿ, ನೀವೇನೇ ಆದರೂ ಕೂಡ ಅನ್ಕೊಳ್ಳಿ, ನೀವೇನೇ ಆದರೂ ಕೂಡ ಮಾತಾಡ್ಕೊಳ್ಳಿ, ಆದರೆ ನನ್ನ ಪಾತ್ರ ಇದರಲ್ಲಿ ಏನೂ ಕೂಡ ಇಲ್ಲ ಸ್ವಾಮಿ. ನಾನು ಏನೇ ಹೇಳಿದ್ರು ಕೂಡ ಬರೀ ನಿಮಗೆ ಸಂದೇಶ ಕೊಡ್ಬೋದು, ಅದರ ಜೊತೆಗೆ ಹೊರತುಪಡಿಸಿ ನಾನು ಇವರನ್ನ ಸಚಿವ ಸಂಪುಟದಲ್ಲಿ ಮಾಡಿ ಅವರನ್ನ ಮಾಡಿ ಅಂತ ಹೇಳುವುದಿಲ್ಲ. ಇನ್ನು ಸ್ಥಳೀಯ ನಾಯಕರ ಅಸಮಾಧಾನಕ್ಕೂ ಕೂಡ ಒಂದಿಷ್ಟು ಗುರಿಯಾಗಿದ್ದಾರೆ, ಒಂದ್ ಕಡೆ ಆತಂಕ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಸಹಜವಾಗಿ.
ಹೌದು.
ಯಾಕಂದ್ರೆ ಈ ಪುನರ್ರಚನೆ ಅನ್ನುವಂಥದ್ದಿದೆಯಲ್ಲ, ಒಂದು ರೀತಿಯಾದಂಥ ಜೇನುಗೂಡದು.
ಹ್ಮ್ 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 ಹೌದು,
ಆ ಜೇನುಗೂಡಿಗೆ ನಾನೆಲ್ಲಿ ಕೈ ಹಾಕಿ ಒಂದ್ ಕಡೆ ಕೈ ಸುಟ್ಕೊಳ್ಳಪ್ಪ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಈ ಎಸ್ ಆ ನಡೆ ಇದೆಯಲ್ಲ, ಆ ಜಾಣ ನಡೆ ಇದೆಯಲ್ಲ, ನಿಜವಾಗ್ಲೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಹೊರತುಪಡಿಸಿದ್ರೆ ಯಾರಿಗೂ ಕೂಡ ಬರಲ್ಲ ಅದು.
ನಾನ್ ಕೆಟ್ಟವನಾಗ್ಬಾರ್ದು ಅಂತ ಹೇಳಿ. ಹೌದು.
ಯಾಕೆ ಹೇಳಿ? ಅಧಿಕಾರ ಮಾಡಿದವ್ರು ಇದ್ದಾರೆ, ಸೋಲಿಲ್ಲದ ಸರ್ದಾರ ಅಂತ ಅನ್ಕೊಂಡಿದ್ದಾರೆ. ಅಷ್ಟರ ಮಟ್ಟಿಗೆ ಅವರಿಗೆ ಗೊತ್ತಿಲ್ಲ ಅಂತಂದ್ರೆ DCM DK Shivakumar ಕಡೆಯಿಂದ ಕೆಟ್ಟವರಾಗಬೇಕಾಗಿತ್ತು, CM Siddaramaiah ಅವರ ಕಡೆಯಿಂದ ಕೆಟ್ಟವರಾಗಬೇಕಾಗಿತ್ತು, ಇದೆಷ್ಟೋ ಜನ ಸಚಿವ ಸ್ಥಾನದಲ್ಲಿ ಆಕಾಂಕ್ಷಿಗಳಿದ್ದಾರಲ್ಲ ಅವರಿಂದ ಎಲ್ಲರಿಗೂ ಕೂಡ ಒಂದ್ ಕಡೆ ಕೆಟ್ಟವರಾಗಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಅದೆಲ್ಲವೂ ಕೂಡ ನನಗೆ ಬೇಕಾ? ನಾನು ನೇರವಾಗಿ ರಾಹುಲ್ ಗಾಂಧಿ ಅವರ ಮೇಲೆ ಎತ್ತಾಕ್ಬಿಟ್ರೆ ನನಗೂ ಇದಕ್ಕೂ ಸಂಬಂಧನೇ ಇರೋದಿಲ್ಲಲ್ಲ.
ಹೌದು. ಹ್ಮ್.
ನೀವು ಬೇಸರ ಆಗೋದು ಬೇಡ, ನಾವು ಕೂಡ ಬೇಸರ ಆಗೋದು ಬೇಡ, ಅದು ಹೆಂಗಿದ್ದಂಗೆ ಆಗೋಗ್ಬಿಡುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಾರೆ. ಎಸ್, ಎಷ್ಟರ ಮಟ್ಟಿಗೆ ಒಂದು ಕಡೆ ರೀತಿಯಾಗಿ ನಡೀತಾ ಇದೆ ನೋಡಿ. ಎಸ್, ಈಗ ಅತಂತ್ರ ಸ್ಥಿತಿಯಲ್ಲಿ ಒಂದು ಕಡೆಗೆ ಕೈ ನಾಯಕರು ಪ್ರಮುಖವಾಗಿ ಹೈಕಮಾಂಡ್ ಒಂದು ಕಡೆ DK ಕನಸಿಗೆ ತಣ್ಣೀರು ಹಾಕುವಂತ ಕೆಲಸ ಏನಾದ್ರೂ ಆಗ್ತಾ ಇದೆಯಾ? ಈ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಯಾಕೆ ಅಂತಂದ್ರೆ DCM DKಶಿ ಮಲ್ಲಿಕಾರ್ಜುನ್ ಖರ್ಗೆಯಿಂದ ಮನವರಿಕೆ, ಬಿಹಾರ್ ಚುನಾವಣೆ ಕಳಪೆ ಪ್ರದರ್ಶನ ಹಿನ್ನೆಲೆ ಎಚ್ಚರಿಕೆ ಹೆಜ್ಜೆನ ಇಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ DKಶಿ ಸೈಲೆಂಟ್ ಆಗಿರುವಂತೆ ಹೈಕಮಾಂಡ್ ಹೇಳಿದ್ದಾರೆ ಅನ್ನುವಂತ ಮಾತು. ನೋಡಿ, ಯಾವ ಕಾಲಕ್ಕೆ ಏನ್ ಬೇಕೋ ಮಾಡ್ಬೇಕೋ ಅದನ್ನ ಮಾಡ್ತೀವಿ ಅಂತ ಹೈಕಮಾಂಡ್ ಹೇಳ್ಬಿಟ್ಟಿದ್ದಾರೆ.
ಎಸ್ ನೋಡಿ, ಹೈಕಮಾಂಡ್ ಮಾತಿನಿಂದ ಮತ್ತಷ್ಟು ಚಿಂತಾಕ್ರಾಂತರಾಗಿದ್ದಾರೆ DK Shivakumar ಅವರು. ಒಂದು ಕಡೆ ಅವ್ರ ಕನಸನ್ನ ಇಟ್ಕೊಂಡಿದ್ರು, ಅಟ್ಲೀಸ್ಟ್ ನಾನು 2.5 ವರ್ಷ CM ಆಗಿ ಮುಂದುವರಿಯಬೇಕು ಅಂತ ಹೇಳಿ.
ಎಸ್,
ಆದ್ರೆ ಎಲ್ಲ ಒಂದ್ ಕಡೆ ಈಗ ಬರಿಗೈನಲ್ಲಿ ವಾಪಸ್ ಕಳಿಸ್ಬಿಟ್ಟಿದ್ದಾರೆ.
ಹೌದು, ಎಸ್,
ಸೊ ಮತ್ತೆ ಹೋಗಿದ್ದಾರೆ DCM DK Shivakumar ಅವರು. ಮನವೊಲಿಸುವಂತ ಪ್ರಯತ್ನ ಮಾಡೇ ಮಾಡ್ತಿದ್ದಾರೆ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ನಾಯಕತ್ವ ಬದಲಾವಣೆ ಮಾಡ್ಬಿಟ್ರೆ ಎಲ್ಲೋ ಒಂದ್ ಕಡೆ CM Siddaramaiah ಅವ್ರ ಬಣದವ್ರು ಎದ್ ಕುತ್ಕೊಂಡ್ಬಿಡ್ತಾರೆ ಅನ್ನುವಂತ ಭಯ ಕಾಡ್ತಾ ಇದೆ.
ಹ್ಮ್ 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 ಎಸ್, ಈಗ ಅದೆಲ್ಲ ಹೌದು, ಸಹಜವಾಗಿ ಅಂತಂದ್ರೆ ಬಹಳ ಕನಸು ಕಂಡಿದ್ರು ಅವರು.
ಹ್ಮ್
ಆ ಕನಸಿಗೆ ಪ್ರಮುಖವಾಗಿ DKಶಿ ಕನಸಿಗೆ ಒಂದಿಷ್ಟು ತಣ್ಣೀರು ಹಾಕುವಂತ ಕೆಲಸ ಮಾಡಿಬಿಟ್ರು ಅನ್ನುವಂಥದ್ದು ಹೈಕಮಾಂಡರ್ ಹೇಳಿದ್ದಾರೆ.
ಹ್ಮ್
ನೀವು ಯಾವುದೇ ಕಾರಣಕ್ಕೂ ಕೂಡ ಭಯ ಪಡಕ್ ಹೋಗಬೇಡಿ, ನಿಮ್ಗೆ ಮಾಡೇ ಮಾಡ್ತೀವಿ, ನಾವು ಸರ್ಕಾರ ಇರುವವರೆಗೂ ಕೂಡ ಹೈಕಮಾಂಡ್ ನಾಯಕರು ಭರವಸೆ ಕೊಟ್ಟಿದ್ದಾರೆ, ಅದನ್ನ ಆಗ್ಬೇಕಲ್ಲ ಇಲ್ಲಿ.
ಹ್ಮ್ ಹೌದು. ಹ್ಮ್
ಯಾಕಂದ್ರೆ ಪ್ರತಿ ಬಾರಿಯೂ ಕೂಡ ಕನಸು ಕಾಳುವಂತ ಕೆಲಸನೇ ಆಗೋಗ್ಬಿಡ್ತಾ ಇದೆ. DK Shivakumar ಒಂದ್ಸರಿ ಆದ್ರೂ ಕೂಡ CM ಆಗ್ಬೇಕು ಅನ್ನುವಂಥ ಒಂದು ಆಸೆ ಇದೆ. ಆದ್ರೆ ಅದು ಆಸೆನ ಈಡೇರಿಸ್ತಾರೋ ಅಥವಾ ಬಿಡ್ತಾರೋ ನೋಡೋಣ. ನೋಡಿ, ಈಗ DKಶಿ ಕನಸಿಗೆ ಒಂದಿಷ್ಟು ತಣ್ಣೀರ ಅನ್ನುವಂಥದ್ದಿದ್ದಲ್ಲ, ನಿಜವಾಗ್ಲೂ ಕೂಡ ನಾಯಕತ್ವ ಬಗ್ಗೆ ಮೊದಲು ನಿರ್ಧಾರ ಮಾಡುವಂತೆ DKಶಿಗೆ ಬಿಗಿಪಟ್ಟು ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಬಿಗಿಪಟ್ಟು ಏನ್ ಮಾಡಿದ್ರೂ ಕೂಡ ಆಗುತ್ತೋ ಅಥವಾ ಇಲ್ವೋ, ನಾಯಕತ್ವ ಗೊಂದಲ ಬಗೆಹರಿಸುವುದಕ್ಕೆ ಸಂಪುಟಕ್ಕೆ ಹೈ ಹಾಕದಂತೆ ಒಂದೆರಡು ಒತ್ತಡ. ಯಾವುದೇ ಕಾರಣಕ್ಕೂ ನೀವು ಒತ್ತಡ ಹಾಕುವಂತ ಕೆಲಸ ಇಲ್ಲ. ಇಲ್ಲಿ ಸಂಪುಟ ಪುನರ್ರಚನೆ ಆದಂಥ ಸಂದರ್ಭದಲ್ಲಿ ಸಹಜವಾಗಿ ನಾಯಕತ್ವ ಗೊಂದಲ ಒಂದಿಷ್ಟು ತೆರೆ ಆಗಬಹುದು. ಆದರೆ ಅನ್ಕೊಂಡಿರ್ತಾರೆ DCM DK Shivakumar ಅವರು, ಸಚಿವ ಸಂಪುಟ ಒಂದ್ ಕಡೆ ಏನಾದರೂ ನೀವು ರೆಡಿ ಮಾಡಿಬಿಟ್ರೆ ಒಂದ್ ಕಡೆ CM ಚೇರಿಗೆ ನಾವು ಕೈ ಹಾಕುವಂತ ಪರಿಸ್ಥಿತಿನೇ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ರಾಹುಲ್ ಗಾಂಧಿ ಭೇಟಿಗೆ ಇನ್ನಿಲ್ಲದ ಯತ್ನ ನಡೆಸಿದ್ದಾರೆ DCM DK Shivakumar ಅವರು. ಹೆಂಗಾದ್ರೂ ಮಾಡಿ ರಾಹುಲ್ ಗಾಂಧಿ ಅವ್ರನ್ನ ಮನವೊಲಿಸಬೇಕು, ಒಂದ್ ಕಡೆ CM ಆಗಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಾರೆ. ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಆಸೆ ಇರುತ್ತೆ. ಆದರೆ DCM DK Shivakumar ಅವರಿಗೆ ಆ ಕೆಪಬಿಲಿಟಿ ಇದೆ ಆಗಬೇಕು ಅನ್ನುವಂಥದ್ದು. ಆದರೆ HighCommand ನಾಯಕರು ಮನಸ್ಸು ಮಾಡ್ಬೇಕಲ್ವಾ, ಅದರಲ್ಲಿ ರಾಜ್ಯದ ನಾಯಕರು ಮನಸ್ಸು ಮಾಡ್ಬೇಕಲ್ಲ, ಅದು ಬಹಳ ಇಂಪಾರ್ಟೆಂಟ್ ಇದೆ. ಸೊ ನೋಡಿ, ಪ್ರಮುಖವಾಗಿ ಆಕಾಂಕ್ಷಿಗಳು ತಮ್ಮ ಪ್ರಯತ್ನ ಮುಂದುವರಿಸಿದ್ದಾರೆ. ಆದರೆ ಅಂತಿಮವಾಗಿ ಏನ್ ರಿಸಲ್ಟ್ ಬರುತ್ತೋ ಅದನ್ನು ಕೂಡ ಒಂದ್ ಕಡೆ ನೋಡಬೇಕಾಗಿದೆ. ಯಾರಿಗೆ ಸಂಪುಟದಲ್ಲಿ ಅವಕಾಶ ನೀಡಲಾಗುತ್ತೋ ಅನ್ನುವಂಥದ್ದು ಒಂದ್ ಕಡೆ ಕುತೂಹಲ ಮೂಡಿಸ್ತಾ ಇದೆ. ಒಂದ್ ಕಡೆ ಏನಾಗುತ್ತೋ ಏನ್ ಕತೆನೋ, 2.5 ವರ್ಷ ಆಯ್ತು ಸ್ವಾಮಿ, ಈಗಲಾದ್ರೂ ಕೂಡ ಒಂದ್ ಕಡೆ ನಮಗೆ ಚಾನ್ಸ್ ಕೊಟ್ಬಿಟ್ರೆ ಚೆನ್ನಾಗಿರುತ್ತೆ. ನೋಡಿ, ಈಗ ಸದ್ಯಕ್ಕೆ ತಾಳ್ಮೆಯಿಂದ ಇರು ಅಂತ ಹೇಳಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಹಾ, ಹೌದು,
ನೋಡಿ, ನೀವು ತಾಳ್ಮೆಯಿಂದ ಇರಿ.
ಪಕ್ಷದ ಹಿತದೃಷ್ಟಿಯಿಂದ ಯಾರು ಕೂಡ ಗೊಂದಲವನ್ನ ಕ್ರಿಯೇಟ್ ಮಾಡ್ಕೊಳ್ಬೇಡಿ, ಯಾಕಂತಂದ್ರೆ ಗೊಂದಲ ಆಗ್ಬಿಟ್ರೆ ಆಗೋದು ಕೆಲಸ ಆಗಲ್ಲ ಅಂತ ಹೇಳಿ ಕೂಡ ಒಂದು ಮನವರಿಕೆ ಮಾಡಿ ಕಳಿಸಿದ್ದಾರೆ.
ಹಾ, ಎಸ್, ಹೌದು. ಯಾಕಂದ್ರೆ ಮುಂದಿನ ಚುನಾವಣೆ ಬರ್ತಾ ಇದೆ ದೀಪಾ, 2028ರಲ್ಲಿ ಚುನಾವಣೆ ಬರ್ತಾ ಇದೆ.
ಹ್ಮ್
ನಿಮ್ಮ ನೇತೃತ್ವದಲ್ಲಿ ಚುನಾವಣೆ ಹೋಗ್ಬೇಕಾ, ಯಾರ ನೇತೃತ್ವದಲ್ಲಿ ಚುನಾವಣೆ ಹೋಗ್ಬೇಕಾ ಅನ್ನೋದು ಗಮನಿಸಬೇಕಾಗಿರುವಂಥದ್ದು. ಅದಕ್ಕೋಸ್ಕರ HighCommand ನಾಯಕರು ಹೇಳ್ತಾ ಇರುವಂಥದ್ದು, ನಿಮಗೆ ಒಂದು ಪಕ್ಷವನ್ನ ಕಟ್ಟುವಂತ ತಾಕತ್ತಿದೆ, ಕಾರ್ಯಕರ್ತರನ್ನ ಒಗ್ಗೂಡಿಸುವಂತ ತಾಕತ್ತಿದೆ, ನೀವು ತಾಳ್ಮೆಯಿಂದ ಇರಿ. ನೀವು ತಾಳ್ಮೆಯಿಂದ ಇದ್ದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ನಿಮ್ಮ ಶ್ರಮಕ್ಕೆ ನಿಮ್ಮ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ HighCommand ನಾಯಕರು ಪದೇ ಪದೇ ಹೇಳ್ತಾ ಇರುವಂಥದ್ದು ಇದೆ.
ಹ್ಮ್
ನೀವು ಯಾವುದೇ ಕಾರಣಕ್ಕೂ ನೀವು ವರಿ ಆಗೋಕ್ ಹೋಗಬೇಡಿ, ನಿಮಗೆ CM ಸ್ಥಾನ ಸಿಕ್ಕೇ ಸಿಗುತ್ತೆ.
ಹೌದು
ಹಿಂಗೆ ಹೇಳಿ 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 ಇಲ್ಲಿಗೆ ತಂದ್ರು ಪಾಪ DK Shivakumar ಅವರಿಗೆ.
<laughs> ಹೌದು,
ಪ್ರತಿ ಬಾರಿಯೂ ಕೂಡ ಹಿಂಗೆ ಹೇಳೋದು, ಒಂದ್ ಕಡೆ ಆಸೆ ಅವರು ವ್ಯಕ್ತಪಡಿಸೋದು ಪ್ರತಿಯೊಬ್ಬ ಮನುಷ್ಯನಿಗೆ.
ಪಾಪ ಸಿಕ್ಕಾಪಟ್ಟೆ ಆಸೆಯನ್ನ ಇಟ್ಕೊಂಡಿದ್ದಾರೆ, ಯಾವಾಗ ಸಿಗುತ್ತೆ ಯಾವಾಗ ಸಿಗುತ್ತೆ ಅಂತ ಹೇಳಿ ಕೂಡ ಪದೇ ಪದೇ ಇಲ್ಲಿಂದ ದೆಹಲಿಗೆ ಹೋಗೋದು, ಮತ್ತೆ ಅಲ್ಲಿ ವಾಪಸ್ ಬರೋದು, ರಾಹುಲ್ ಗಾಂಧಿ ಅವ್ರನ್ನ ಟೈಮ್ ಕೇಳೋದು, ಭೇಟಿ ಆಗ್ಬೇಕಾದ್ರೆ ಅವರು ಟೈಮ್ ಕೊಡದೆ ಪ್ರವಾಸಕ್ಕೆ ಹೋಗೋದು, ಬರೀ ಇದೇ ರೀತಿಯಾಗಿ ಹೋಗ್ಬಿಟ್ಟಿದೆ.
ಹೌದು ಹೌದು, ಎಸ್, ಎಸ್ ಎಸ್.
ಮುಂದೆ ಏನಾಗುತ್ತೋ ನೋಡ್ಬೇಕಾಗಿದೆ.